ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ಸಾಮಾನ್ಯವಾಗಿ ನಾನು ಮಾಡಿದಂಥ ವಿಡಿಯೋಗಳಿಗೆ ಕಾಮೆಂಟ್ ಬರ್ತಾ ಇರುತ್ತೆ, ಕ್ವಶನ್ಸ್ ಬರ್ತಾ ಇರುತ್ತೆ. ಅದರಲ್ಲಿ ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಈಗ ಅಲೋಪತಿ, ಹೋಮಿಯೋಪತಿ ಮತ್ತು ಆಯುರ್ವೇದ ಈ ಎಲ್ಲ ಮೆಡಿಸಿನ್ಸ್ನ ಒಟ್ಟೊಟ್ಟಿಗೆ ತಗೊಂಡ್ರೆ ಏನಾಗುತ್ತೆ ಡಾಕ್ಟ್ರೆ, ತಗೊಳ್ಬೇಕೋ ತಗೊಳ್ಬಾರ್ದು ಅನ್ನೋದು ಬಹಳ ದೊಡ್ಡ ಪ್ರಶ್ನೆ ಆಗುತ್ತೆ ಪೇಷಂಟ್ಸ್ಗಳದ್ದು. ಮತ್ತು ನಾನು ಬಹಳಷ್ಟು ಸಲ ಯೋಚನೆ ಮಾಡ್ತೀನಿ, ಯಾಕೆ ಪೇಷಂಟ್ಸು ಎಲ್ಲ ಮಾತ್ರೆಗಳನ್ನು ಒಟ್ಟೊಟ್ಟಿಗೆ ತಗೊಳ್ತಾರೆ ಅನ್ನೋದ್ರ ಬಗ್ಗೆ. ಆದರೆ ಈ ಒಂದು ವಿಡಿಯೋದಲ್ಲಿ ಈ ಪರಿಣಾಮ, ಔಷಧಿಗಳ ಪರಿಣಾಮ ಇಂಗ್ಲಿಷ್ ಮೆಡಿಸಿನ್ಸ್ನಲ್ಲಿ, ಅಲೋಪತಿಯಲ್ಲಿ ಮತ್ತು ಹೋಮಿಯೋಪತಿಯಲ್ಲಿ ಮತ್ತು ಆಯುರ್ವೇದದಲ್ಲಿ ಹೇಗೆ ಆಗುತ್ತೆ ಮತ್ತು ಒಟ್ಟಿಗೆ ಈ ಎಲ್ಲ ಮೆಡಿಸಿನ್ಸ್ನ ಮಿಕ್ಸ್ ಮಾಡಿ ತಗೊಂಡ್ರೆ ಅದರ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ನಮ್ಮ ಹೋಮಿಯೋಪತಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ನಮ್ಮ ಹೋಮಿಯೋಪತಿಯ ಮೆಡಿಸಿನ್ಸ್ ಬಗ್ಗೆ. ಈಗ ನಾವು ಹೋಮಿಯೋಪತಿಯ ಮೆಡಿಸಿನ್ಸು ಹೇಗೆ ಕೊಡ್ತೀವಿ ಅಂತ ಹೇಳಿದ್ರೆ, ರೋಗಿಯ ಪೂರ್ತಿಯಾದ ಗುಣಲಕ್ಷಣಗಳನ್ನ ಅಂತ ಹೇಳಿದ್ರೆ ಮಾನಸಿಕ ಒಂದು ಗುಣಲಕ್ಷಣಗಳು ಅಂತ ಹೇಳಿದ್ರೆ ಅವ್ರಿಗೆ ಕೋಪ, ಭಯ, ನಿದ್ರೆ, ನಿದ್ರಾಹೀನತೆ ಮತ್ತು ಹತ್ತು ಹಲವಾರು ಮಾನಸಿಕ ತೊಂದರೆಗಳನ್ನ ಫೇಸ್ ಮಾಡ್ತಾ ಇರ್ತಾರೆ ಪೇಷಂಟ್ಸ್ಗಳು. ಅದನ್ನ ಕನ್ಸಿಡರ್ ಮಾಡ್ತೀವಿ. ಆಮೇಲೆ ಅವರಿಗೆ ಮುಖ್ಯವಾದ ಒಂದು ರೋಗ ಅಂತ ಹೇಳಿದ್ರೆ ಡಯಾಬಿಟಿಸ್ ಇರ್ಬೋದು ರೋಗ, ಅಥವಾ ಥೈರಾಯ್ಡ್ ಇರ್ಬೋದು, ಬಿ ಪಿ ಇರ್ಬೋದು, ಹೀಗೆ ಹತ್ತು ಹಲವಾರು ರೋಗ, ಹತ್ತು ಹಲವಾರು ಲಕ್ಷಣಗಳನ್ನ ಸರಿಯಾಗಿ ಅವಲೋಕಿಸಿ ಆ ದೇಹಕ್ಕೆ, ಮನಸ್ಸಿಗೆ ಮತ್ತು ಅವರ ಆತ್ಮಶಕ್ತಿ ಅಂತ ಹೇಳಿದ್ರೆ ವೈಟಲ್ ಫೋರ್ಸ್ ಅಂತ ನಾವೇನು ಹೇಳ್ತೀವಿ, ನಮ್ಮ ಶರೀರದಲ್ಲಿರ್ತಕ್ಕಂಥ ಜೀವಶಕ್ತಿಯನ್ನ ಸರಿಯಾದ ರೀತಿಯಲ್ಲಿ ಸಂಚರಿಸುವ ಹಾಗೆ ಮಾಡುವಂತಹ ಮೆಡಿಸಿನ್ಸ್ನ ನಾವು ಕೊಡ್ತೀವಿ ಸ್ನೇಹಿತರೆ. ಇದರ ಒಂದು ಪರಿಣಾಮ ಎಲ್ಲ ಒಂದು ಭಾಗದ ಮೇಲೆ ಆಗುತ್ತೆ, ಮನಸ್ಸಿನ ಮೇಲೆ ಆಗುತ್ತೆ, ದೇಹದ ಮೇಲೆ ಆಗುತ್ತೆ ಮತ್ತು ನಮ್ಮ ದಿನನಿತ್ಯದ ಕಾರ್ಯ ಚಟುವಟಿಕೆಗಳು ಮತ್ತು ನಮ್ಮ ಶಕ್ತಿ, ಅಂದ್ರೆ ನಮ್ಮ ದಿನನಿತ್ಯದಲ್ಲಿ ನಮ್ಮ ಶಕ್ತಿ ಹೇಗೆ ನಮ್ಮ ಒಂದು ಕೆಲಸಗಳಲ್ಲಿ ಸಹಕಾರವನ್ನು ನೀಡುತ್ತೆ ಅನ್ನೋದರ ಒಂದು ಪೂರ್ತಿಯಾದ ಅವಲೋಕನ ನಾವು ಕೇಳ್ತಾ ಇರ್ತೀವಿ ನಮ್ಮ ರೋಗಿಗಳಲ್ಲಿ ಅಥವಾ ಪೇಷಂಟ್ಸ್ಗಳಲ್ಲಿ.
ಹೀಗಾಗಿ ಇದು ನಮ್ಮ ಒಂದು ಔಷಧಿಗಳು, ಹೋಮಿಯೋಪತಿ ಔಷಧಿಗಳು ಎಲ್ಲ ಒಂದು ಭಾಗಗಳಲ್ಲಿ ಇದರ ಒಂದು ಪರಿಣಾಮ ಇರುತ್ತೆ. ಹಾಗಾಗಿ ನಾವೇನು ಹೇಳ್ತೀವಿ, ನೀವು ಇಂಗ್ಲೀಷ್ ಮೆಡಿಸಿನ್ಸ್ನ ಡಯಾಬಿಟೀಸ್ಗೆ ತಗೊಳ್ತಾ ಇದ್ದೀರಿ, ಬಿ ಪಿಗೆ ತಗೊಳ್ ತೆಗೆದುಕೊಳ್ತಾ ಇದ್ದೀರಿ, ಥೈರಾಯ್ಡ್ಗೆ ತೆಗೆದುಕೊಳ್ತಾ ಇದ್ದೀರಿ ಅಂತ ಹೇಳಿದ್ರೆ ಸಡನ್ ಆಗಿ ವಿಡ್ರಾ ಮಾಡಲ್ಲ ಯೂಶ್ವಲಿ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಅಲೋಪತಿಕ್ ಮೆಡಿಸಿನ್ಸ್ ಏನಾಗಿರುತ್ತೆ ಅಂತ ಹೇಳಿದ್ರೆ ಸ್ಟಿಮ್ಯುಲೇಟಿಂಗ್ ಮೆಡಿಸಿನ್ಸ್. ಈಗ ಬಿ ಪಿನ ಕಂಟ್ರೋಲ್ ಇಡುತ್ತೆ, ಶುಗರನ್ನು ಕಂಟ್ರೋಲ್ ಇಡುತ್ತೆ, ಥೈರಾಯ್ಡ್ನ ಕಂಟ್ರೋಲ್ ಇಡುತ್ತೆ. ಆದರೆ ನಾವು ಸಡನ್ ಆಗಿ ವಿಡ್ರಾ ಮಾಡಿಬಿಟ್ವಿ ಅಂತ ಹೇಳಿದ್ರೆ ವಿಡ್ರಾಲ್ ಸಿಂಪ್ಟಮ್ಸ್ ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಇಂಥ ಒಂದು ರೋಗಿಗಳಲ್ಲಿ ನಾವು ಆ ಔಷಧಿಗಳನ್ನು ತೆಗೆದುಕೊಳ್ಳಿಕ್ಕೆ ಅವರಿಗೆ ಅನುಮತಿಯನ್ನು ಕೊಟ್ಟು ನೋಡಿ ನಮ್ಮ ಔಷಧಿಗಳು ಸರಿಯಾದ ರೀತಿಯಲ್ಲಿ ಪರಿಣಾಮ ಬೀರಿದೆಯಾ ಅನ್ನೋದನ್ನು ನೋಡಿ ನಾವು ಟೇಪರ್ ಮಾಡ್ಕೊಳ್ತಾ ಹೋಗ್ತೀವಿ. ಸೊ ಇದು ಒಂದು ವೈದ್ಯರ ಒಂದು ದೃಷ್ಟಿಕೋನ ಆಯಿತು ಅಂತ ಹೇಳಿದ್ರೆ, ಈಗ ರೋಗಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಅವ್ರಿಗೆ ಜಾಯಿಂಟ್ ಪೇನ್ ಇರುತ್ತೆ, ಕಾಲು ನೋವು ಇರುತ್ತೆ. ಏನು ಮಾಡ್ತಾರೆ, ಈ ಕಡೆಗೆ ಪೇನ್ ಕಿಲ್ಲರು ತಗೊಳ್ತಾರೆ, ಮತ್ತೆ ಅಲೋಪತಿ ಹತ್ರ ಹೋಗಿ ಈ ಏನು ಇಂಜೆಕ್ಷನ್ಗಳನ್ನು ಹಾಕಿಸ್ಕೊಳ್ತಾರೆ. ಮತ್ತೆ ಹೋಮಿಯೋಪತಿಲಿ ಇದು ಒಳ್ಳೆ ಔಷಧಿ, ಇದನ್ನು ತಗೊಂಬಿಟ್ರೆ ಒಳ್ಳೇದು, ರಸ್ಟಾಕ್ಸ್ ಬಹಳ ಒಳ್ಳೆ ಮೆಡಿಸಿನ್ಸ್ ಜಾಯಿಂಟ್ ಪೇನ್ಸ್ಗೆ ತಗೊಳ್ಳಿ, ರಸ್ಟಾಕ್ಸು ತಗೊಳ್ತಾ ಇರ್ತಾರೆ. ಸೊ ಈಗ ಆಯುರ್ವೇದಗಳಲ್ಲಿ ಒಂದಿಷ್ಟು ಔಷಧಿಗಳಿರುತ್ತೆ, ಏನು ಜಾಯಿಂಟ್ ಪೇನ್ಸ್ಗೆ ವಾತದ ಔಷಧಿಗಳು ಅಂತ ಅವ್ರು ಹೇಳ್ತಾರೆ. ಸೊ ಈ ವಾತಕ್ಕೆ ಸಂಬಂಧಪಟ್ಟ ಔಷಧಿಗಳನ್ನ, ಈ ಮೂರು ಔಷಧಿಗಳನ್ನ ದಿನಂಪ್ರತಿ ಅಥವಾ ತಿಂಗಳುಗಟ್ಟಲೆ ತಗೊಂಡ್ರೆ ಏನದರ ಪರಿಣಾಮ ಆಗುತ್ತೆ? ಈಗ ಒಂದು ಸಾಮಾನ್ಯ ಒಂದು ಸನ್ನಿವೇಶಗಳನ್ನ ನಾವು ತೆಗೆದುಕೊಳ್ಳೋಣ ಸ್ನೇಹಿತರೆ. ಈಗ ಜಟಕ ಗಾಡಿ ಇದೆ. ಈ ಜಟಕ ಗಾಡಿಯಲ್ಲಿ ಮೂರು ದಿಸೆಯಲ್ಲಿ ಕುದುರೆಗಳನ್ನ ಕಟ್ಟಿ ಬಿಟ್ವಿ ಅಂದ್ರೆ ಏನಾಗುತ್ತೆ? ಯಾಕಂದ್ರೆ ಒಂದು ಕಡೆ ಈ ಕುದುರೆ ಎಳಿತಾ ಇದೆ ಅಂದ್ರೆ ಅಲೋಪತಿ, ಇನ್ನೊಂದು ಕಡೆ ಹೋಮಿಯೋಪತಿ ಎಳಿತಾ ಇದೆ, ಇನ್ನೊಂದು ಕಡೆ ಏನಾಗ್ತಾ ಇದೆ, ಈ ಆಯುರ್ವೇದ ಮೆಡಿಸಿನ್ಸ್ ಎಳಿತಾ ಇದೆ. ಸೊ ಹೀಗಾಗಿ ನಮ್ಮ ದೇಹದ ಮೇಲೆ, ಮನಸ್ಸಿನ ಮೇಲೆ ಈ ಮೂರು ಶಕ್ತಿಗಳ ಪ್ರಭಾವ ಇರುವ ಕಾರಣದಿಂದ ನಮ್ಮ ಒಂದು ದೇಹ, ಮಾನಸಿಕ ಮತ್ತು ಕೆಮಿಸ್ಟ್ರಿ ಅಂತ ಹೇಳ್ತೀವಿ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ರಾಸಾಯನಿಕ ಕ್ರಿಯೆಗಳು ವಿಪರೀತವಾಗಿ ನಡೆದು ಬಹಳಷ್ಟು ಅಲ್ಲೋಲ ಕಲ್ಲೋಲವಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ನನ್ನ ಹತ್ರ ಬರುವಂಥ ಪೇಷಂಟ್ಸ್ ಏನು ಮಾಡ್ತಾರೆ, ಡಾಕ್ಟ್ರೇ ನಾವು ಅಲೋಪತಿನ ನಾವು ತೆಗೆದುಕೊಳ್ತಾ ಇರ್ತೀವಿ, ಕಂಟಿನ್ಯೂ ಮಾಡ್ತೀವಿ, ನಡೆಯುತ್ತಾ ಡಾಕ್ಟ್ರೇ ಅಂತ. ಈಗ ಸದ್ಯಕ್ಕೆ ನಡೆಯುತ್ತಮ್ಮ. ಯಾಕೆ ಅಂತ ಹೇಳಿದ್ರೆ ನಮ್ಮ ಹೋಮಿಯೋಪತಿ ಮೆಡಿಸಿನ್ಸು ಸರಿಯಾಗಿ ಕಂಟ್ರೋಲ್ ಮಾಡೋಂಥದ್ದು ಏನು ಅಂತ ಹೇಳಿದ್ರೆ ನಿಮ್ಮ ಮಾನಸಿಕ ಸಂತುಲನತೆ, ನಿಮ್ಮ ಕೋಪ, ಭಯ, ನಿದ್ರಾಹೀನತೆಯನ್ನು ಸರಿಯಾಗಿ ಕಡಿಮೆ ಮಾಡ್ತು ಅಂತ ಹೇಳಿದ್ರೆ ಗ್ರ್ಯಾಜುವಲ್ ಆಗಿ ನಾವು ಈ ಅಲೋಪತಿ ಮೆಡಿಸಿನ್ಸ್ನ ಬಿಡಿಸ್ಕೊಳ್ತಾ ಹೋಗ್ತೀವಿ.
ಹೀಗಾಗಿ ನಮ್ಮ ಒಂದು ನಮ್ಮ ಒಂದು ಔಷಧಿಗಳ ಪರಿಣಾಮವನ್ನ ನೋಡ್ತಾ ನೋಡ್ತಾ ನಾವು ಆ ಉಳಿದ ಔಷಧಿಗಳನ್ನ ಕಡಿಮೆ ಮಾಡ್ಕೊಳ್ತಾ ಹೋಗ್ತೀವಿ. ಆದ್ರೆ ಒಬ್ಬೊಬ್ರು ತಮ್ಮಷ್ಟಕ್ಕೆ ತಾವೇ ಶುರು ಮಾಡ್ಬಿಟ್ಟಿರ್ತಾರೆ ಮೆಡಿಸಿನ್ಸ್ನ ತೆಗೆದುಕೊಳ್ಳಿಕ್ಕೆ. ಅವರಿಗೆ ನಾನು ಏನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಅದರ ಪರಿಣಾಮ ಪರಿಣಾಮಕ್ಕಿಂತ ಹೆಚ್ಚು ದುಷ್ಪರಿಣಾಮ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಈಗ ಸಾಮಾನ್ಯವಾಗಿ ಎಲ್ಲ ಜನರು ಮಾಡ್ತಂಥ ತಪ್ಪೇ ಅದು. ಆಮೇಲೆ ಅದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಸಾವನ್ನಪ್ಪುವಂತಹ ಪರಿಸ್ಥಿತಿಗಳು ಆಗುವಂಥ ಸಾಧ್ಯತೆಗಳು ಇರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ವಿಥೌಟ್ ಡಾಕ್ಟರ್ ಅಡ್ವೈಸಸ್, ಅಂದ್ರೆ ವೈದ್ಯರ ಅಥವಾ ಆ ಒಂದು ಆ ಒಂದು ತಜ್ಞರ ಒಂದು ಸಲಹೆ ಇಲ್ಲದೆ ನೀವೇನಾದ್ರು ಮೆಡಿಸಿನ್ಸ್ನ ತೆಗೆದುಕೊಳ್ತಾ ಇದ್ದೀರಿ ಅಂತ ಹೇಳಿದ್ರೆ ಬಹಳಷ್ಟು ದುಷ್ಪರಿಣಾಮ ಆಗುವಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಆಮೇಲೆ ನಮ್ಮ ಹೋಮಿಯೋಪತಿಯಲ್ಲಿ ಮೆಡಿಸಿನಲ್ ಅಗ್ರಿವೇಷನ್ ಅಂತಲೂ ಆಗುತ್ತೆ. ಮೆಡಿಸಿನಲ್ ಅಗ್ರಿವೇಷನ್ ಅಂತ ಹೇಳಿದ್ರೆ ರೋಗಿಯಲ್ಲಿ ಇರ್ತಕ್ಕಂಥ ಲಕ್ಷಣಗಳು ಮೊದಲು ಉಲ್ಬಣಗೊಳ್ಳುತ್ತೆ. ನಾವು ಯಾವುದೇ ಒಂದು ಮೆಡಿಸಿನ್ಸ್ ಕೊಟ್ಟಾಗ, ಸರಿಯಾದ ಒಂದು ಮೆಡಿಸಿನ್ಸ್ ಕೊಟ್ಟಾಗ ರೋಗದ ಉಲ್ಬಣತೆ ಜಾಸ್ತಿಯಾಗಿ ಕಡಿಮೆ ಆಗ್ಕೊಳ್ತಾ ಹೋಗುತ್ತೆ. ಸೊ ಇದಕ್ಕೆ ಮೆಡಿಸಿನಲ್ ಅಗ್ರಿವೇಷನ್ ಅಂತ ನಾವು ಹೋಮಿಯೋಪತಿಯಲ್ಲಿ ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಬಹಳಷ್ಟು ಸೇಫ್, ಬಹಳಷ್ಟು ಒಳ್ಳೆಯದು, ಒಳ್ಳೆಯ ಒಂದು ಪ್ರಾಕ್ಟೀಸ್ ಅಂತ ಹೇಳಿದ್ರೆ ನಿಮ್ಮ ವೈದ್ಯರು ಹೇಗೆ ಹೇಳ್ತಾರೆ ಹಾಗೆ ಅವರ ಒಂದು ಸಲಹೆಗಳನ್ನ ನೀವು ಪರಿಪಾಲಿಸಿದ್ರೆ ಒಳ್ಳೆಯದು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹೀಗಾಗಿ ಬಹಳಷ್ಟು ಜನರು ಅಲೋಪತಿ ತಗೊಳ್ತಾರೆ, ಹೋಮಿಯೋಪತಿ ತಗೊಳ್ತಾರೆ, ಆಯುರ್ವೇದ ತಗೊಳ್ತಾರೆ. ಏನು ಅಂತ ಹೇಳಿದ್ರೆ ಚೌಚೌಬಾತ್ ಆಗ್ಬಿಟ್ಟಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೇನು ಅಂತ ಹೇಳಿದ್ರೆ ಯಾವುದೋ ಒಂದು ಮೆಡಿಸಿನ್ಸ್ ಎಫೆಕ್ಟ್ ಆಗಲಿ ನಾವು ಹುಷಾರಾಗಿರ್ಬೇಕು ಅಂತ. ಇದು ಬಹಳ ತಪ್ಪು ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಹಾಗೇನಾದ್ರು ನಿಮ್ಮ ವಿಚಾರ ಇತ್ತು ಅಂತ ಹೇಳಿದ್ರೆ ಅದರಿಂದ ನಿಮಗೆ ದುಷ್ಪರಿಣಾಮ ಆಗಿ ನಿಮಗೆ ಯಾವ ಒಂದು ಔಷಧಿ ಪರಿಣಾಮ ಬೀರ್ತಾ ಇದೆ, ಯಾವ ಒಂದು ಔಷಧಿ ನಿಮ್ಮ ಆರೋಗ್ಯದ ಸ್ಥಿತಿಯನ್ನ ತಂದು ಕೊಡ್ತಾ ಇದೆ ಅನ್ನೋದು ನಿಮಗಂತೂ ಅರ್ಥ ಆಗಲ್ಲ ಮತ್ತು ನಿಮಗೆ ಚಿಕಿತ್ಸೆ ನೀಡುವಂತಹ ವೈದ್ಯರಿಗೂ ಸಹಿತ ಅರ್ಥವಾಗಲ್ಲ ಸ್ನೇಹಿತರೆ. ಈ ಒಂದು ಕಾರಣದಿಂದ ನಾನೇನು ಹೇಳ್ತೀನಿ, ಯಾವುದೇ ಒಂದು ಮೆಡಿಸಿನ್ಸ್ ನೀವು ತೆಗೆದುಕೊಳ್ಬೇಕಂದ್ರೆ ನಾನು ಕೇಳಿ ತೆಗೆದುಕೊಳ್ಳಿ ಅಂತ ನಾನು ಹೇಳ್ತಾ ಅವ್ರಿಗೆ ಹೇಳ್ತೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಈಗ ಡಯಾಬಿಟಿಸ್ ಇದ್ದವರು ಅವ್ರಿಗೆ ಒಂದೆರಡು ಮೂರು ಮೆಡಿಸಿನ್ಸ್ ಇರುತ್ತೆ, ಅದು ಸಾಮಾನ್ಯವಾಗಿ ಅದರದ್ದು ಎಫೆಕ್ಟ್ ಆಗ್ತಾ ಇರುತ್ತೆ. ಏನು stimulation, insulin insulin stimulation medicine ಇರುತ್ತೆ, ಇನ್ಸುಲಿನ್ನ ಮೆಡಿಸಿನ್ ಆಗಿ ರೂಪದಲ್ಲಿ ತೆಗೆದುಕೊಳ್ತಾ ಇರ್ತಾರೆ. ಮತ್ತೆ ಇನ್ನೂ ಒಂದಂತಂದ್ರೆ ಡಯಟ್ ರಿಸ್ಟ್ರಿಕ್ಷನ್ಸ್ ಮಾಡ್ತಾ ಇರ್ತಾರೆ. ಸೊ ಡಯಟರಿ ಅಡ್ವೈಸಸ್ ನಾವು ಎಲ್ಲ ರೋಗಿಗಳಿಗೆ ಹೇಳಿ ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಬಹಳಷ್ಟು ಒಳ್ಳೆಯ ಒಂದು ಪ್ರಾಕ್ಟೀಸ್, ಒಳ್ಳೆಯ ಒಂದು ಒಳ್ಳೆಯ ಒಂದು ದಿಸೆಯಲ್ಲಿ ರೋಗವನ್ನು ಗುಣಪಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ತಜ್ಞ ವೈದ್ಯರ ಸಲಹೆಯನ್ನ ಸರಿಯಾಗಿ ಪರಿಪಾಲಿಸಿದ್ರೆ ಒಳ್ಳೆಯದು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಈಗ ನಾನು ಹೇಳಿದಾಗೆ ಎಲ್ಲ ಮೆಡಿಸಿನ್ಸ್ ಒಟ್ಟಿಗೆ ತಗೊಂಡ್ರೆ ನಿಮಗೆ ದೇಹಕ್ಕೆ, ಮನಸ್ಸಿಗೆ ಮತ್ತು ಆರೋಗ್ಯದ ಸ್ಥಿತಿಗೆ ಬಹಳಷ್ಟು ಅಲ್ಲೋಲ ಕಲ್ಲೋಲ ಆಗುವಂಥ ಸಾಧ್ಯತೆಗಳು ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಒಂದು ವೈದ್ಯಕೀಯ ಪದ್ಧತಿಯನ್ನ ಸರಿಯಾಗಿ ಅವಲಂಬಿಸಿ ಅದೇ ಒಂದು ವೈದ್ಯಕೀಯ ಪದ್ಧತಿಯಲ್ಲಿದ್ದರೆ ಬಹಳಷ್ಟು ಒಳ್ಳೆಯದು. ಅಲೋಪತಿ ತಗೊಂತ ತಗೊಳ್ಳಿ, ಅಲೋಪತಿಯನ್ನೇ ತಗೊಳ್ಳಿ, ಹೋಮಿಯೋಪತಿ ತಗೊಂತಿದ್ರೆ ಅದನ್ನೇ ತಗೊಳ್ಳಿ, ಆಯುರ್ವೇದ ತಗೊಳ್ತಿದ್ರೆ ಅದನ್ನೇ ತಗೊಳ್ಳಿ. ಆದರೆ ಆ ಒಂದು ತಜ್ಞ ವೈದ್ಯರ ಸಲಹೆಯ ಮೇರೆಗೆ ನೀವು ಆ ಒಂದು ಔಷಧಿಗಳನ್ನು ತೆಗೆದುಕೊಂಡ್ರೆ ಬಹಳಷ್ಟು ಒಳ್ಳೆಯದು ಅಂತ ನಮಗೆ ತಿಳಿಸ್ತಾ ಇದ್ದಿದ್ರೆ. ಇಲ್ಲ ಅಂತ ಹೇಳಿದ್ರೆ ಈಗ ಸಾಮಾನ್ಯ ಪರಿಸ್ಥಿತಿ ನಾನು ಹೇಳಿದ್ನಲ್ಲ, ಜಟ್ಕ ಗಾಡಿಗೆ ಮೂರು ಕುದುರೆಗಳನ್ನ ಕಟ್ಟಿದ್ವಿ ಅಂತ ಹೇಳಿದ್ರೆ ಒಂದು ಈ ಡೈರೆಕ್ಷನ್, ಒಂದು ಈ ಡೈರೆಕ್ಷನ್, ಒಂದು ಈ ಡೈರೆಕ್ಷನ್. ಹೀಗಾಗಿ ಒಂದು ದೇಹದಲ್ಲಿ ವಿಧ ವಿಧವಾದ ಔಷಧಿಗಳು ಪರಿಣಾಮ ಬೀರಿ ದುಷ್ಪರಿಣಾಮವನ್ನು ನೀಡಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ. ಸೊ ಹೀಗಾಗಿ ನೀವು ಯಾವುದೇ ಒಂದು ಪದ್ಧತಿಯನ್ನು ಫಾಲೋ ಮಾಡಿದ್ರು ಆ ಡಾಕ್ಟರ್ ಏನು ಹೇಳ್ತಾರೆ, ಆ ವೈದ್ಯರು ತಜ್ಞರು ಏನು ಹೇಳ್ತಾರೆ ಅದನ್ನ ಸರಿಯಾಗಿ ಪರಿಪಾಲಿಸಿ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಈ ಮಾಹಿತಿ ನಿಮಗೆ ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.